ಎಸ್, ಹಂಡ್ರೆಡ್ ಪರ್ಸೆಂಟ್ ರಾಮಾಚಾರಿ ಮತ್ತು ಕೆಕೆ ಒಂದಾಗೋದು ಗ್ಯಾರಂಟಿ. ಆ ಒಂದು ಅದ್ಭುತ ಕ್ಷಣ, ಅದ್ಭುತ ಗಳಿಗೆಯನ್ನ ನೋಡೋದು ಗ್ಯಾರಂಟಿ. ಇಬ್ಬರು ಒಂದಾದ್ರೆ ಏನಾಗುತ್ತೆ ಹೇಳಿ? ಮಾನ್ಯತೆ ಆಗಿರ್ಬೋದು, ವೈಶಾಖ ಆಗಿರ್ಬೋದು, ಎಲ್ಲರೂ ಕೂಡ ನೆಲಸಮ ಆಗ್ತಾರೆ, ಎಲ್ಲರೂ ಕೂಡ ಸಿಕ್ಕಿ ಬೀಳ್ತಾರೆ. ಅದು ಅದ್ಭುತ ಕ್ಷಣಕ್ಕಾಗಿ ಕಾಯ್ತಿರೋದು. ಆದ್ರೆ ಈಗ ಕೆಕೆ ಅಣ್ಣನಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ. ಅಣ್ಣನಿಗೆ ಎಚ್ಚರ ಆಗ್ಬೇಕು, ಒಳ್ಳೇದಾಗ್ಬೇಕು ಅಂತ ಆತ ಕೂಡ ದೇವರ ತರ ಪ್ರಾರ್ಥನೆ ಮಾಡ್ಕೋತಾ ಇದ್ದಾನೆ. ಹಳೆ ಕೆಲಸವನ್ನ, ಹಳೆ ಚಾಳಿಯನ್ನೆಲ್ಲ ಬಿಟ್ಟಾಗಿದೆ, ಒಳ್ಳೆ ಹುಡುಗ ಆಗಿದ್ದಾನೆ ಕೆಕೆ. ಇನ್ನ ರಾಮಾಚಾರಿಗೆ ಪ್ರಜ್ಞೆ ಬರ್ಬೇಕು, ರಾಮಾಚಾರಿಗೆ ಸತ್ಯ ಗೊತ್ತಾಗ್ಬೇಕು, ಅಥವಾ ಖುಷಿ ಪಡಬೇಕು, ಅಷ್ಟೇ ಇರೋದು, ಬಾಕಿ ಇರೋದು. ನೋಡೋಣ ಏನಾಗುತ್ತೆ, ಯಾವಾಗ ಒಂದು ಸತ್ಯ ಬೆಳಕಿಗೆ ಬರುತ್ತೆ ಅಂತ. ಜನರು ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿರೋದು. ಈ ರೀತಿಯ ಒಂದು ಟ್ವಿಸ್ಟ್ ಬಂದ್ರೆ ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ, ಎಂಜಾಯ್ ಪಡೋದು ಗ್ಯಾರಂಟಿ. ಬಹಳಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಟ್ವಿಸ್ಟ್ಗಳು ಮುಂದೆ ಬರೋದು ಬಾಕಿ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡಿ, ಮಿಸ್ ಮಾಡದೆ ಸಪೋರ್ಟ್ ಮಾಡಿ. ತುಂಬಾನೇ ಚೆನ್ನಾಗಿ ಬರ್ತಿದೆ. ಎಲ್ಲರೂ ಕೂಡ ಇಂಟ್ರೆಸ್ಟಿಂಗ್ ನೋಡ್ತೀಯ. ಟಿ ಆರ್ ಪಿ ಅಲ್ಲೂ ಸಹ ಮುಂಚೂಣಿಯಲ್ಲಿ ಒಳ್ಳೆ ಟ್ವಿಸ್ಟ್ ಗಳು ಕೂಡ ಬರುತ್ತಿರುವಂತ ಕಾರಣ ಎಲ್ಲರೂ ಕೂಡ ಇಷ್ಟಪಟ್ಟು ಸಹ ವೀಕ್ಷಣೆ ಮಾಡ್ತಿದ್ದಾರೆ. ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ? ರಾಮಾಚಾರಿ ಪಾತ್ರ ಇಷ್ಟವಾಗ್ತಿದೆ ಜೊತೆಗೆ ಅಥವಾ ಕೆ ಕೆ ಪಾತ್ರ ಇಷ್ಟವಾಗ್ತಿದ್ಯಾ? ಚಾರು ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ರಾಮಾಚಾರಿಗೆ ಪ್ರಜ್ಞೆ ಬರ್ಬೇಕು ಅಂತ ತುಂಬಾನೇ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಅದರಿಂದ ಕೂಡ ರಾಮಾಚಾರಿಗೆ ಪ್ರಜ್ಞೆ ಬಂದಿಲ್ಲ. ಪ್ರಜ್ಞೆ ಬಂದ್ಮೇಲೆ ಖಂಡಿತವಾಗಿಯೂ ಕೂಡ ಒಂದಾಗುವುದು ಗ್ಯಾರಂಟಿ. ಮತ್ತೆ ಕೆ ಕೆ ಮತ್ತೆ ರಾಮಾಚಾರಿ ಅದಂತೂ ಗುಡ್ ನ್ಯೂಸ್ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಭಿಮಾನಿಗಳಿಗೆ ಒಳ್ಳೆ ಮನೋರಂಜನೆ ಸಿಕ್ಕೇ ಸಿಗುತ್ತೆ ಇದರಿಂದಾಗಿ.